ತಣ್ಣನೆ ಬೀಸುವ ತಂಗಾಳಿ. ಆ ನದಿ ತೀರಕ್ಕೆ ಬಂದರು ಯಾರು? ಸುಮಂತ್ರ ಮತ್ತು ದಶರಥ ಇಬ್ಬರು ಕೂಡ. ಈ ರಾಜಾದಿ ರಾಜರಿಗೆ ನೀರಾಟ, ಜಲಕ್ರೀಡೆ, ಬೇಟೆ, ಜೂಜು ಇವನ್ನೆಲ್ಲ ಕಂಡ್ರೆ ಬಹಳ ಆಸೆ. ಎಲ್ಲದಕ್ಕಿಂತಲೂ ಮಿಗಿಲಾಗಿ ನೀರಾಟವಾಡುವುದು ಬಹಳ ಅವರಿಗೆ ಇಷ್ಟವಾದ್ದು. ಆದ್ದರಿಂದ ಆ ದಡದಲ್ಲೊಂದು ದೋಣಿ ನಿಂತಿತ್ತಂತೆ. ಮಹಾರಾಜ ಹೇಳ್ದ, ಸುಮಂತ್ರ, ಇದರಲ್ಲಿ ಕುಳಿತುಕೊಂಡು ಸ್ವಲ್ಪ ದೂರ ಪ್ರಯಾಣ ಮಾಡೋಣ. ಬೇಡ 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 ರಾಜ, ಬೇಡಿಕೊಳ್ಳುವೆನೋ ನಿನ್ನ, ಬೇಡ ಬೇಡ. ಕರವ ಮುಗಿದು ಬೇಡಿಕೊಂಬೆ ಕೇಳಿ ನನ್ನ ಮಾತಾ ಸ್ವಾಮಿ. ಸ್ವಾಮಿ ಸ್ವಾಮಿ. ಅತ್ತ ನೋಡಿ ನೆತ್ತಿ ಮೇಲೆ ಹಲ್ಲಿ ನುಡಿಯುತ್ತಿದೆ. ಇಂಥ ಹಠವ ಮಾಡಬೇಡಿ, ಮರಣ ಖಂಡಿತ ರಾಜ. ಇಂಥ ಹಠವ ರಾಜ ರಾಜ ರಾಜ. ಹಠ ಮಾಡುವುದು ಬೇಡಿ ಸ್ವಾಮಿ, ನಡುನೆತ್ತಿ ಮೇಲೆ ಹಲ್ಲಿ ನುಡಿದ್ರೆ ಮರಣ ಖಂಡಿತ ಅಂತ ಶಾಸ್ತ್ರಕಾರ ಹೇಳ್ತಾರೆ. ಅದು ಅಲ್ಲದೆ ಈಗ ಗಂಗಾ ಮಾತೆ ನಿದ್ರೆ ಮಾಡ್ತಕ್ಕಂಥ ಸಮಯ. ಯಾವತ್ತೂ ಕೂಡ ಸರುಹೊತ್ತಿನಲ್ಲಿ ನೀರು ಮುಟ್ಟಬಾರದು ಅಂತ ಈಗಲೂ ದೊಡ್ಡವರು ಹೇಳ್ತಾರೆ ಕೆಲವರು. ಅದು ಗಂಗೆ ನಿದ್ರೆ ಮಾಡ್ತಕ್ಕಂಥ ಸಮಯವಂತೆ, ಮುಟ್ಟಿದ್ದೇ ಆದರೆ ವಿಕಲ್ಪವಾಗುತ್ತೆ, ಕೇಡುಂಟಾಗುತ್ತೆ ಅಂತ ಹೇಳಿದ್ದಾರೆ. ಆದ್ದರಿಂದ ನಾವು ಈ ಸಮಯದಲ್ಲಿ ನೀರಿಗಿಳಿಯೋದು ಬೇಡ ಸ್ವಾಮಿ. ಮಂತ್ರಿ, ನೀನು ನನಗೆ ಎದುರುತ್ತರವನ್ನು ಆಡ್ತಾ ಇದೀಯ, ನಾನು ರಾಜನೆಂಬುದನ್ನು ಮರೆತೇ ಬಿಟ್ಟೆ ನೀನು. ನಡೆ ಮಹಾರಾಜ್ಯ ಸ್ವಾಮಿ. ಇಬ್ಬರು ಕೂಡ ಆ ನದಿ ತೀರದಲ್ಲಿ ನಿಂತಿದ್ದ ದೋಣಿ ಒಂದರಲ್ಲಿ ಕುಳಿತುಕೊಂಡರು. ಆ ಈಟಿಯಿಂದ ನೀರನ್ನು ಎಳೆಯುತ್ತಾ ಎಳೆಯುತ್ತಾ ಬರ್ತಾ ಇದ್ದಾರೆ. ಆ ದೋಣಿಯಲ್ಲಿ ಕುಂತುಕೊಂಡು ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ, ದೋಣಿ ಸಾಗಲಿ ಮುಂದೆ ಹೋಗಲಿ. ಘೋರತರ ಸಂಸಾರವೆಂಬುದು ಘೋರ ಹಾರಿ ಹೋಗಲು ದೇವನೇ. ದೋಣಿ ಸಾಗಲಿ, ದೋಣಿ ಸಾಗಲಿ, ದೋಣಿ ಸಾಗಲಿ. ತನ್ನ ಮರಣವ ತಾನು ತಿಳಿಯದ ಬನ್ನ ಒಳಿಯುವ ಮೂಢರೋ, ತನ್ನ ಮರಣವ ತಾನು ತಿಳಿಯದ ಬನ್ನ ಒಳಿಯುವ ಮೂಢರು, ಇನ್ನು ನಮಗಿದು ಶಾಶ್ವತವೆಂದು, ಇನ್ನು ನಮಗಿದು ಶಾಶ್ವತ, ಉಬ್ಬಿ ಉಬ್ಬಿ ಮೆರೆವರೋ. ದೋಣಿ ಸಾಗಲಿ, ದೋಣಿ ಸಾಗಲಿ, ದೋಣಿ ಸಾಗಲಿ. ಯಾವ ರೀತಿಯಲ್ಲಿ ಹೋಗ್ತಾವ್ರೆ? ದೋಣಿ ಸಾಗಲಿ ಮುಂದೆ ಹೋಗಲಿ. ಯಾವ ದೋಣಿ? ಈ ಭವಸಾಗರ, ಈ ಸಂಸಾರ ಅಂತಕ್ಕಂಥ ದೋಣಿಯನ್ನು ಸಾಗಿಸಪ್ಪ. ಒಬ್ಬೊಬ್ಬರಿಗೊಂದು ಚಿಂತೆಯನ್ನು ಕೊಟ್ಟು ಒಬ್ಬೊಬ್ಬರ ಮನದಲ್ಲಿ ಒಂದು ರೀತಿಯಾದ ಸಂಕಟವನ್ನು ಉಂಟು ಮಾಡಿ ನೋವಿನಿಂದ ನರಳುವಂತೆ ಮಾಡಬೇಡ. ಹಾಯಾಗಿ ಈ ತಿಳಿಯಾದ ನೀರಿನಲ್ಲಿ ದೋಣಿ ಯಾವ ರೀತಿ ಸಾಗೋಗುತ್ತೋ ಹಾಗೆ ನಮ್ಮ ಸಂಸಾರವೆಂಬ ದೋಣಿಯನ್ನು ನೀನು ಸಾಗಿಸ್ಬಿಟ್ಟು ದಡ ಮುಟ್ಟಿಸ್ಬಿಡಪ್ಪ, ನಮ್ಗೆ ಅಷ್ಟೇ ಸಾಕು, ಇನ್ಯಾವ ಭಾಗ್ಯನೂ ಬೇಡ. ಮನುಷ್ಯ ಕೇಳ್ಕೊಳ್ಳೋದಷ್ಟೇ ತಾನೇ. ತನ್ನ ಮರಣವ ತಾನು ತಿಳಿಯದೆ ಬನ್ನ ಒಳೆಯುವ ಮೂಢರು, ಇದೇ ನಮಗೆ ಶಾಶ್ವತ ಅಂತ ತಿಳ್ಕೊಂಡು ಉಬ್ಬಿ ಹುಬ್ಬಿ ಮೆರೀತಾರೆ.
ಕತೆ ಯಾವುದು?
ದೋಣಿ ಸಾಗಲಿ.
ಅಲ್ಲ, ಕತೆ ಯಾವುದು?
ಶ್ರೀರಾಮ ಜನ್ಮ.